ಸಿಯಾನ್ ಕನ್ನಡ ವೀಕ್ಷಕರೇ ನಮಸ್ಕಾರ. ನಾನು ಶ್ವೇತಾ. ಇವತ್ತು ನಾನು ಮೈಸೂರು ಜಿಲ್ಲೆ ಕೆ ಆರ್ ನಗರ ತಾಲೂಕು ತಾಲೂಕಿಗೆ ಬಂದಿದ್ದೀನಿ. ಇಲ್ಲಿ ಡಾಕ್ಟರ್ ಮೆಹಬೂಬ್ ಖಾನ್ ಇವರು ನಮ್ಮ ಚಾನೆಲ್ ಆರಂಭ ಆದಾಗ್ಲಿಂದನೂ ಸಹ ನಮಗೆ ಮಹಾಪೋಷಕರಾಗಿ ತಮ್ಮ ಬೆಂಬಲವನ್ನ ಕೊಡ್ತಾ ಬಂದಿದ್ದಾರೆ. ಇವತ್ತು ಅವರನ್ನ ಮಾತನಾಡಿಸ್ತಾ ಅವರ ಆಶೀರ್ವಾದವನ್ನ ಪಡಿತಾ ಇವತ್ತು ಒಂದಷ್ಟು ಅವರನ್ನ ಮಾತನಾಡ್ಸೋಣ. ಸರ್ ನಮಸ್ಕಾರ. ಸರ್ ನಮ್ಗೆ ಐದು ವರ್ಷ ಆಯ್ತು.
ನಮಸ್ಕಾರ. ನಮಸ್ಕಾರ.
ಈಗ ಈ ಚಾನೆಲ್ ನ ನೀವು ನೋಡ್ತಾ ಇದ್ದೀರಾ, ನೀವು ನಮ್ಮ ಚಾನೆಲ್ಗೆ ಒಂದಷ್ಟು ಶುಭಾಶಯಗಳನ್ನ ಹೇಳ್ಬೇಕು ಅಂತ ಕೋರ್ತೀನಿ.
ಹೌದು, ಇದು ನಿಮ್ಮ ಚಾನಲಲ್ಲಿ ನಾನು ನನಗೆ ಬಯಸ್ತದೆ, ನಾನು ಹೇಳ ನಾನು ತಿಳಿದಿರೋ ಮಟ್ಟಕ್ಕೆ ಈ ಮೀಡಿಯಾದಲ್ಲಿ ಎಷ್ಟು ಜನ ಇದ್ದಾರೆ, ಎಲೆಕ್ಟ್ರಿಕ್ ಮೀಡಿಯಾ ಇರ್ಬೋದು, ಬೇರೆ ಮೀಡಿಯಾದವರು ಇದ್ದಾರೆ, ಆದರೂ ಈ ಮೀಡಿಯಾದಲ್ಲಿ ನೇರ ನುಡಿ ನಡೆಯುವಂಥ ಮೀಡಿಯಾ ಯಾವುದು ಅಂದರೆ ಈ ಸಿಯಾನ್ ಚಾನಲ್ ಮಾತ್ರ. ನಾನು ಭಾಳಷ್ಟು ಸಾರಿ ಹೇಳಿದ್ದೀನಿ, ಈ ಸಿಯಾನ್ ಚಾನಲ್ ಐದು ವರ್ಷ ಆಗಿದೆ, ಇನ್ನು ಮುಂದನೆ ಕೂಡ ಮುಂದೆ ನಾವು ಇದೇ ಥರ ನಡ್ಕೊಂಡು ಹೋಗ್ಲಿ, ನಾನು ಅವ್ರ ಜೊತೆಲಿ ಇರ್ತೀನಿ. ಅಷ್ಟೇ ಅಲ್ಲದೆ ನಾನು ನೂರು ವರ್ಷ ಆಯುಸ್ಸು ಆರೋಗ್ಯ ನಿಮ್ಗೆಲ್ಲರೂ ಕೊಟ್ಟು ಒಳ್ಳೇದಾಗ್ಲಿ ಅಂತ ಹೇಳಿ ಶುಭಾಶಯಗಳು ಹೇಳ್ತೀನಿ.
ಇದ್ರ ಜೊತೆಗೆ ನಾವು ಒಂದಷ್ಟು ಕಾರ್ಯಕ್ರಮಗಳನ್ನ ನಿಮ್ ಜೊತೆನೂ ಮಾಡಿದೀವಿ, ಹೊರಗಡೆ ಮಾಡೋದ್ ನೋಡಿದೀರಾ, ಏನು ಬದಲಾವಣೆ ಆಗ್ಬೇಕು ಅಂತ.
ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ನಿಮ್ದು ಎಲ್ಲಾ ಕಾರ್ಯಕ್ರಮನೂ ಚೆನ್ನಾಗಿದೆ, ವಿಶ್ವನಾಥ್ ಅವ್ರ ಜೊತೆಲಿ ಇದೆ, ನೀವು ಎಲ್ಲಾ ಮಂತ್ರಿಗಳ ಜೊತೆಲೂ ಮಾಡಿದ್ದಾರೆ. ನಿಮ್ಗೆ ಬೇಕಾದಷ್ಟು ಜನ ವೈರಿಗಳು ಇದ್ದಾರೆ, ಯಾಕೆ ಅಂದ್ರೆ ನೀ ನೇರ ನುಡಿ ಹೇಳ್ತಾ ಇರೋದ್ರಿಂದ ನಿಮ್ಗೆ ವೈರಿಗಳು ಇರ್ತಾರೆ. ಆದ್ರೂ ನೀವು ಧೈರ್ಯದಿಂದ ಮುಂದೆ ಹೋಗ್ತಾ ಇರೋದ್ರಿಂದ ಇದೇ ತರ ಮುಂದೆ ಹೋದ್ರೆ ಒಳ್ಳೇದಾಗ್ತದೆ ಅಂತ ಹೇಳಿ ಬಯಸ್ತೀನಿ.
ಇದ್ರ ಜೊತೆಗೆ ಇವತ್ತು ನಾವು ಜಾತಿ ಸಂಘರ್ಷ, ಧರ್ಮ ಸಂಘರ್ಷದಲ್ಲಿ ಒದ್ದಾಡ್ತೇವೆ. ಆದ್ರೆ ನಾವು ನೀವು ಎಷ್ಟು ಎಷ್ಟು ಆತ್ಮೀಯತೆಯಿಂದ ಒಂದು ಈ ಐದು ವರ್ಷವನ್ನ ಕಳೆದಿದ್ದೇವೆ. ಆದ್ರೆ ಜನಕ್ಕೆ ಹೀಗಿರಬಹುದು ಅನ್ನೋದಕ್ಕೆ ನೀವು ಉದಾಹರಣೆ ಆಗಿದ್ದೀರಾ, ಅದು ನಮಗೆ ಖುಷಿ ಕೊಡೋ.
ಮೇಡಮ್, ಇದು ಈಗ ಜಾತಿ ಅಂತ ಹೇಳಿ ಈಗ ಇತ್ತೀಚೆಗೆ ಆಗಿರೋದು ಮೇಡಮ್. ಇದರಲ್ಲಿ ಈಗಲೂ ಕೂಡ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ ಅಷ್ಟೇ. ಪ್ರತಿಯೊಬ್ರು ಅಣ್ಣ ತಮ್ಮ ಅಕ್ಕ ತಂಗಿ ಇರ್ತಾರದಲ್ಲೇ ಇವಾಗ ಬೆಳೀತಾ ಬರ್ತಾ ಇರೋದು. ಈಗ ನಿಮ್ಮ ಮಕ್ಳು ನಮ್ಮ ಹತ್ರ ಕೊಟ್ಟಾಗ ನಮ್ಮ ತತ್ವ ಕಲೀತದೆ, ನಾನು ನಮ್ಮ ಮಕ್ಳು ನಿಮ್ಮ ಹತ್ರ ಕೊಟ್ಟಾಗ ನಿಮ್ ತತ್ವ ಕಲೀತದೆ. ಇದರಲ್ಲಿ ಯಾವುದು ಜಾತಿ ಬರೋದಿಲ್ಲ. ಜಾತಿ ಇರೋದು ಎರಡು, ಒಂದು ಹೆಣ್ಣು ಒಂದು ಗಂಡು. ಅದರಲ್ಲೂ ಎರಡು ಇನ್ನು ಜಾತಿ ಅಂತ ಮರಗಳ, ಇದು ನೀರು, ಹಾಲು, ಮೀನು ಇರ್ತವೆ. ಅದು ಬಿಟ್ರೆ ನೀವು ಬೇರೆದು ಯಾವುದು ಇರೋದಿಲ್ಲ ಮೇಡಮ್. ಈ ಜಾತಿ ಅನ್ನೋದು ಬಹಳ ರೇರ್ ಆಗಿ ನಡೀತಾ ಇದಾರೆ. ಅದು ನಡೆಸ್ತಾ ಇರೋದು ಯಾರು ಅಂದ್ರೆ ಆರ್ ಎಸ್ ಎಸ್, ಬಿಜೆಪಿ ಅವ್ರು ಮಾತ್ರ, ಬೇರೆಯವ್ರು ಯಾರು ಮಾಡ್ತಾ ಇಲ್ಲ ಮೇಡಮ್.
ಈಗ ರಂಜಾನ್ ನಡೀತಾ ಇದೆ.
ರಂಜಾನ್ ನಡೀತಾ ಇದೆ. ನಾವು ಪ್ರತಿಯೊಬ್ಬರ ಜೊತೆಲೂ ನಮ್ಮ ಜೊತೆಲಿ ಇದಾರೆ, ನಾವು ಅವ್ರ ಜೊತೆ ಸಾಕಿಸ್ಕೊಂಡು ಹೋಗ್ತಾ ಇದೀವಿ.
ರಂಜಾನ್ ದಿನಗಳಲ್ಲಿ ತುಂಬಾ ಒಳ್ಳೆಯ ಶಾಂತಿ ಸಂದೇಶವನ್ನ ಹೇಳಿದ್ದೀರಾ.
ಹೌದು,
ನಾವು ಹೇಗಿರ್ಬೇಕು ಸಮಾಜಕ್ಕೆ, ನಾವು ಹೇಗೆ ನಾವು
ಮಾದರಿಯಾಗಿ ಇರ್ಬೇಕು ಮೇಡಮ್, ಮಾದರಿಯಾಗಿ ಇರ್ಬೇಕು, ಮಾದರಿಯಾಗಿ ಸಾಯ್ಬೇಕಷ್ಟೇ. ನಾವು ಹೋಗೋ ಟೈಮಲ್ಲಿ ಯಾರು ನಾವು ತಗೊಂಡೋಗೋದಿಲ್ಲ, ನೀವು ತಗೊಂಡೋಗೋದಿಲ್ಲ. ನಾವು ತಗೊಂಡೋಗೋದು ಏನು ಒಳ್ಳೇದು ಕೆಟ್ಟದ್ದು, ನಾವ್ ಏನ್ ಮಾಡಿರ್ತೀವಿ ಅಷ್ಟು ಮಾತ್ರ ತಗೊಂಡೋಗ್ತೀವಿ ಅಷ್ಟೇ.
ನೋಡಿ, ಡಾಕ್ಟರ್ ಅವರು ಎಷ್ಟು ಸರಳವಾದ ಸೂತ್ರವನ್ನ ನಮಗೆಲ್ಲ ಹೇಳಿದ್ದಾರೆ. ಈ ರೀತಿ ನಡೆದ್ರೆ ನಾವು ಭಾರತೀಯರಾಗಿದ್ದಕ್ಕೂ ಸಹ ಸಾರ್ಥಕವಾಗುತ್ತೆ. ಅದನ್ನ ನಾವು ನಮ್ಮ ಚಾನೆಲ್ ಹೇಳ್ತಿದೀವಿ. ದಯವಿಟ್ಟು ನಮ್ಮ ಚಾನೆಲ್ ನೋಡಿ ನಮ್ಮನ್ನೆಲ್ಲ ಬೆಂಬಲಿಸಿ ಅಂತ ನಾನು ನಿಮ್ಮನ್ನ ಬೇಡ್ತೇನೆ.